ತಾಯಿ ಬಳಗದವ್ರು ಅದಕ್ಕೆ ಬಂದಿಲ್ರಿ.
ಮತ್ತ
ಈ ಮದ್ದಿನ ಬಿಸಿಲಾಗ ಯಾವ ಧಾರಾವಾಹಿ ಹತ್ತಾಲತ್ ಬಂದಾರ ಅವರು.
ಹೇ, ನೀ ಹಂಗ ಅನ್ಬೇಡ.
ಹೌದ್ ಹೌದು.
ನನ್ನ ತಾಯಿ ಬಳಗ ಹೆಂಗ ಕುತ್ತ ಹಾಡಿಕೆ ಕೇಳತಾರಪ್ಪ ಅಂತ ಕೇಳ. ಮನ್ನಾಗಿ ಹೋಗುತ್ತಾದ.
ಧ್ವನಿ ನನ್ನಂಗ ರಾಗ ಮಾಡವಂದ್ರ ಮಾಡ.
ತೀರವಲ್ಲರಿ ಕಾಯ. ಸತ್ಯಕ್ಕ ಇರಲಿ ನಿಮ್ಮ ನ್ಯಾಯ. ಸತ್ಯಕ್ಕ ಸಾವಿಲ್ಲ,
ಎದಕ್ಕೇನಿಲ್ವ ಮತ್ತ?
ಸುಳ್ಳಿಗೆ ಸುಖವಿಲ್ಲ.
ಏನ್ ಮಾಡ್ಬೇಕಂತೀರಿಪ್ಪ?
ಮೋಗದ ಹೇಳುವೆ ಕೈಯ. ಮಾನವ
ಮಾಯ ಶರೀರ ಇದು ಮಣ್ಣಾಗಿ ಹೋಗುತ್ತದ ಸ್ಥಿರಲ್ಲರಿ ಕಾಯ.
ಹೌದು.
ಸತ್ಯಕ್ಕ ಇರಲಿ ನಿಮ್ಮ ನ್ಯಾಯ. ಸತ್ಯಕ್ಕ ಸಾವಿಲ್ಲ, ಸುಳ್ಳಿಗೆ ಸೊಕ್ಕವಿಲ್ಲ, ಮೊಗದ ಹೇಳುವ ಕೈಯ ಮಾನವ ಜಾಲ ಮಾಯತೆ ಕಾಣೆ.
ಗುರುವಿನ ಗೋಳದಾಳಿ ಕಟ್ಟಗೊಂಡನ ಆಗಿ ನೀನು ಪ್ರಿಯ ಗುರುವ ನೀಡತಾನೋ ಅಭಯ. ಸಂಸಾರ ಸುದ್ದಿ ಮಾಡುತ್ತ ತಿಳಿಯಲಿಲ್ಲ ನೆಲೆಯ ನೆನಗ
ಸಿಗಲಿಲ್ಲ
ಬೆಲೆಯ.
ಮಾಯ ಶರಣರಾಯದು ಮನ್ನಾಗಿ ಹೋಗುತ್ತದ ಸೇರಲ್ಲರೆ ಕಾಯ. ಸತ್ಯಕ್ಕ ಇರಲಿ ನಿಮ್ಮ ನ್ಯಾಯ. ಸತ್ಯಕ್ಕ ಸಾವಿಲ್ಲ, ಸುಳ್ಳಿಗೆ ಸೊಕ್ಕವಿಲ್ಲ, ಮೊಗದ ಹೇಳುವ ಕೈಯ ಮಾನವ ಜಾಲ ಮಾಯತೆ ಕೊನೆ.
ತಾಯಿ ತಂದಿಗೆ ಪ್ರೀತಿ ಮಾಡಲಿಲ್ಲೋ
ಮಾಯ
ನೆನಗ ಬಿಡುತ್ತದ ಹ್ಯಾಂಗೋ
ಶನಿಯ.
ನಿನ್ನ ಮಕ್ಕಳು ಹಾಕಲಿಲ್ಲ
ಕೋಳ
ತಿಳಿತದ.
ಇತ್ತಾಗ ವಿಷಯ ಒಬ್ಬರ
ವಿಷಯ ತಲೆ ಮ್ಯಾಲ ಬರ ಕೈ
ಕೈಯ.
ಮಾಯ ಶರೀರಯದು ಮಣ್ಣಾಗಿ ಹೋಗ್ತದ ಸ್ಥಿರವಲ್ಲರೆ ಕಾಯ. ಸತ್ಯಕ ಇರಲಿ ನಮ್ಮ ನ್ಯಾಯ. ಸತ್ಯಕ ಸಾವಿಲ್ಲ, ಸುಳ್ಳಿಗೆ ಸೊಕ್ಕವಿಲ್ಲ, ಮೊಗದ ಹೇಳುವೆ ಕೈಯ. ಮಾನವ ಜನ್ಮ ಐತಿ ಕೊನೆ.
ತಾಯಿ ತಂದಿಗೆ, ತಾಯಿ ತಂದಿಗೆ ಏನ್ ಮಾಡ್ಬೇಕಾಗ್ಯದ?
ತಾಯಿ ತಂದಿನ ಮನಿ ಹೊರಗೆ ಹಾಕಬೇಕಾಗ್ಯದಿವ.
ಏನ್ ಮಾಡ್ಬೇಕಾಗ್ಯದ?
ತಾಯಿ ತಂದಿನ ಮನಿ ಹೊರಗೆ ಹಾಕಬೇಕಾಗ್ಯದ.
ಇಂಥ ಮಕ್ಕಳು ಹುಟ್ಟಬೇಕು ನೋಡು, ಜನ್ಮ ಉದ್ಧಾರ ಆಕ್ಕದ.
ಜನ್ಮ ಅಲ್ರಿ ಅವ್ರು ಏನಾಕದ ಮುದಕ್ಕೆ?
ಸುಕ್ಷೇತ್ರ ಪುಣ್ಯ ಪಾವನ ಕ್ಷೇತ್ರ,
ಹೌದಿಪ್ಪ.
ಪುಣ್ಯ ಕ್ಷೇತ್ರ ಅಂದೆವಾಡಿ ಗ್ರಾಮದೊಳಗ
ಏನ್ ಮಾಡ್ಯಾರಿವ?
ಇವತ್ತಿನ ದಿವಸ ನನ್ನಪ್ಪ ಶಾವರ ಸಿದ್ಧನ ಜಾತ್ರಾ ನಿಮಿತ್ತವಾಗಿ ಎರಡು ಮ್ಯಾಳಗಳನ್ನ ತಂದಿಲ್ಲಿ ಕೂಡ್ಸ್ಯಾರ.
ಹೌದ್. ಹೌದು. ಏ ಕುಡ್ಸ್ಯಾರಿವ, ಕುಡ್ಸ್ಯಾರು.
ಏನಿಲ್ಲ ರೀ, ಏನಿಲ್ಲ.
ಏನ್ ಹಾವು ಬಂದತ್ರಿ?
ಏ ಇಲ್ಲೋ, ಆ ಕಾಕಾರ ಒಂದ್ ಸ್ವಲ್ಪ ಕಾಲು ಸ್ಲಿಪ್ ಆತ.
ಹಾ ಹಾ.
ಪುಣ್ಯಕ್ಷೇತ್ರ ಅಂದೆವಾಡಿ ಗ್ರಾಮವನ್ನ ಉದ್ಧಾರ ಮಾಡುವ ಸಲುವಾಗಿ, ಶ್ರೇಷ್ಠರನ್ನ ರಕ್ಷಣೆ ಮಾಡುವ ಸಲುವಾಗಿ, ಎಲ್ಲಾ ಮಕ್ಕಳನ್ನ ಉಡಿವಳ ಹಾಕೊಂಡು, ಎಲ್ಲಾ ಮಕ್ಕಳನ್ನ ಕಾಯುವ ಸಲುವಾಗಿ,
ಹೌದಿಪ್ಪ, ಹೌದು. ಹೌದಿಪ್ಪ. ಹೌದು. ಹೌದ್.
ಊರ ಉದ್ಧಾರ ಮಾಡುವ ಸಲುವಾಗಿ ನಡು ಊರೊಳಗ ಇಂಬಾಗಿ ನೆಲೆಸಿರುವಂತ ನನ್ನಪ್ಪ
ಯಾರಿಪ್ಪ ನಮ್ಮಪ್ಪ?
ಶಾವರ ಸಿದ್ಧಗೂ ಕೂಡ ನನ್ನ ಸಂಘದ ಪರವಾಗಿ ಕೋಟಿ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತಾ, ದಯವಿಟ್ಟು ಯಾರೂ ಗದ್ದಲ ಮಾಡಬೇಡ್ರಿ, ಯಾಕಂದ್ರ ಮೊದ್ಲ ಬೋರ್ ಹಿಡಿಯತ್ತದ.
ಸಲ್ಲಿಸುತ್ತ. ಏನು ನಿಮಗೆ ತಿಳಿಯಂಗಿಲ್ಲ.
ನಮಗ ಹೆಂಗ ಹಾಡ್ಬೇಕು ನಮಗ ಅರ್ಥ ಆಗೋಲ್ ತೆಗೆದ.
ಹೌದಿಪ್ಪ, ಹೌದು.
ಒಂದ್ ಸ್ವಲ್ಪ ಬೈಲ್ಕಾಗಿತ್ತಂದ್ರ ಇನ್ನ ಕಾರ್ಯಕ್ರಮ ಚಂದ ಆಕಿದ್ದು. ಆದ್ರೂ ಕೂಡ ಮೇಘರಾಜನ ಅರಬಟ್ಟ ಸಲುವಾಗಿ ಇವತ್ತಿನ ದಿವಸ ಮುತ್ಯಾನ ಪೌಳ್ಯಾಗ ಹಡಕಿ ಹಚ್ಚ ಇರಪ್ಪ ಅಂತ ಕೇಳಿದ್ರ.
ಹೌದು. ಅಕ್ಕವ್ರ, ಮಳಿ ಅರಬಟ್ಟ ಸಲುವಾಗಿ ಅದಕ್ಕಾಗಲ್ರಿ.
ಯಾಕ? ಮತ್ತ
ನಿನ್ನೆ ಹೊಳಿ ಬಂದಿತ್ತತ್ರಿ ಈ ಊರಾಗ.
ನಿನ್ನೆ ಬಂದ್ ಇವತ್ತು ಹೋತನ?
ಹೌದು.
ಇವತ್ತಿನ ದಿವಸ ಶಾವರ ಸಿದ್ಧನ ಜಾತ್ರಾ ನಿಮಿತ್ತವಾಗಿ ಎರಡು ಮೇಳ ಅಂತಂದಿ.
ಕುಡ್ಸ್ಯಾರಿವ, ಕುಡ್ಸ್ಯಾರು.
ಯಾವ್ಯಾವ ಮೇಳ ಹೆಂಗೆಂಗ ಬಂದಾರ, ಏನೇನ್ ಹಾಡ್ಯಾರ, ಎಲ್ಲಾರ್ಗೂ ಗೊತ್ತಿದ್ದ ಮಾತದ.
ಎಲ್ಲಿಗೆ ಬಂದಾರ? ಹೌದು. ಹಾ ಹಾ.
ಎರಡೂ ಮಕ್ಕಳ ಹಾಡ್ಕಿ ಕೇಳಾಕ ಬಹಳ ಚಂದ. ಆ ಸುತ್ತಮುತ್ತ ಊರಿನಿಂದನೂ ಬಹಳ ಚಂದ ಕೂಡಿರಿ.
ಹೌದು.
ಎರಡೂ ಮಕ್ಕಳ ಹಾಡ್ಕಿ ಕೇಳಾಕ ಕೂಡಿರುವಂತ ಎಲ್ಲಾ ನನ್ನ ತಂದೆ ಬಳಗಕ್ಕ ನಮಸ್ಕಾರಗಳನ್ನ ಸಲ್ಲಿಸುತ್ತಾ, ಕುತ್ತ ಹಾಡ್ಕಿ ಕೇಳೋರಿಗೆ ಒಂದು ಸಲ ನಮಸ್ಕಾರ, ನಿತ್ತ ಹಾಡ್ಕಿ ಕೇಳೋರ್ಗೆ 2 ಸಲ ನಮಸ್ಕಾರ.
ಸಲ್ಲಿಸುತ್ತ. ಹೌದಿವಾ?
ಇನ್ನು ಇದ್ರೊಳಗ ಕಟ್ಟಿ ಮೇಲೆ ಕೂತ ಹಾಡ್ಕಿ ಕೇಳೋರ್ಗೆ 3 ಸಲ ನಮಸ್ಕಾರ.
ಓಕೆ ಓಕೆ,
ಇನ್ನು ಗಿಡದ ಬಡ್ಡ್ಯಾಗ ಕೂತ ಹಾಡ್ಕಿ ಕೇಳೋರ್ಗೆ 4 ಸಲ ನಮಸ್ಕಾರ.
ಹೌದಿಪ್ಪ.
ಇನ್ನು ಯೂಟ್ಯೂಬ್ ಅನ್ನಾಗೋಳಿಗೆ 10 ಸಲ ನಮಸ್ಕಾರ.
ಹ್ಞೂ, ನೀವು ಚಲೋ ಚಲೋ ಹಿಂದಿಡ್ರಿ, ಕೆಟ್ಟ ಅಂತ ಮುಂದಿಡ್ರಿ.
ಇನ್ನು ಮೈಕ್ ಸಿಸ್ಟಮ್ ಅನ್ನಗಳಿಗೆ ಒಂದು ವಿಶೇಷವಾದ ನಮಸ್ಕಾರ ಸಲ್ಲಿಸ್ಬೇಕಾಗ್ಯದ ಬಸಣ್ಣ.
ಏನಿವ ಅದು?
ಯಾಕಪ್ಪ ಅಂತ ಕೇಳಿದ್ರೆ ನಾವು ಇಲ್ಲೆಲ್ಲ ಅಕ್ಕಲಕೋಟೆ ತಾಲೂಕದಾಗ ಸುತ್ತ ತಿರುಗಾಡಿ ಹಾಡ್ಕಿ ಮಾಡಿವ್ ಕರೆ.
ಮಾಡಿವ್ರಿವ, ಮಾಡಿವಿ.
ಈಗ ಒಂದು ವಾರದ ಹಿಂದ ತಳೆವಾಡ ಗ್ರಾಮಕ್ಕೂ ಹಾಡ್ಕಿ ಮಾಡಿವಿ.
ಹೌದಿಪ್ಪ,
ಅಲ್ಲೂ ಕೂಡ ಬಹಳ ಚಂದ ಕಾರ್ಯಕ್ರಮ ನಡೆಸಿಕೊಟ್ರು.
ಬಂದಾರಿಪ್ಪ ಅವರು.
ಈ ಅಂದೇವಾಡ ಗ್ರಾಮದಾಗ ಮತ್ತು ತಳೆವಾಡ ಗ್ರಾಮದಾಗ ಹಚ್ಚಿರುವಂಗ ಸೌಂಡ್ ಸಿಸ್ಟಮ್ ಈ ಅಕ್ಕಲಕೋಟೆ ತಾಲೂಕದಾಗ ಎಲ್ಲಿನೂ ಹಚ್ಚಿಲ್ಲ ಬಸನ್ನ.
ಹೌದು
ಇದು ಹೆಮ್ಮೆದಿಂದ ಹೇಳುವಂತ ಮಾತ.
ಹೌದು ಹೌದು ಹೌದ್ರಿಪ್ಪ.
ನೀವು ಯಾರು ಸಿಟ್ಟು ಮಾಡ್ಕೋಬೇಡ್ರಿ.
ಹ್ಞೂ
ಯಾಕಂದ್ರ ಅಕ್ಕಲಕೋಟ ತಾಲೂಕಿಗೆ ಹಾಡ್ಕಿ ಬರ್ಬೇಕಾದ್ರೆ ಸ್ವಲ್ಪ ಅಂಜಿಕೆ ಇಟ್ಕೊಂಡು ಬರ್ತೀವಿ.
ಅಕ್ಕವ್ರ,
ಯಾಕಂದ್ರ ಮೈಕ್ ಸಿಸ್ಟಮ್ ಅಷ್ಟೊಂದು ಸರಿ ಕೊಟ್ಟಿರಂಗಿಲ್ಲ.
ಇಲ್ಲೊಂದು ಮಾತು ಹೇಳ್ತೀನಿ ಕೇಳಿ, ನೀವು ನೇರವಾಗಿ ಮಾತಾಡ್ಲಾಕ್ ಹೋಗ್ಬ್ಯಾಡ್ರಿ.
ಯಾಕ
ಎಟ್ಟ ಅಕ್ಕಲಕೋಟೆ ತಾಲೂಕದಾಗ ಹಾಡ್ಕಿ ಮಾಡ್ರಿ ನೋಡು, ಅವರು ಎಲ್ಲ ಇಲ್ಲಿ ಕೇಳಾಕ ಬಂದಾರಿ ಅವರು. ಮತ್ತೆ
ಬರ್ಲಿಕ್ಕರೆ ಸತ್ಯನ ಮಾತಾಡ್ಬೇಕಾಗ್ಯದ.
ಹೌದಿಪ್ಪ, ಹೌದು
ಸೌಂಡ್ ಸಿಸ್ಟಮ್ ಅನ್ನೋನು ಬಹಳ ಚಂದ ಸೌಂಡ್ ಕೊಟ್ಟಾರ. ನಮ್ಮ ಸೌಂಡ್ ಸಿಸ್ಟಮ್ ಅನ್ನೋರ್ಗೂ ಕೂಡ 10 ಸಲ ನಮಸ್ಕಾರ.
ಹೌದಿಪ್ಪ. ಓಕೆ ರೀ, ಓಕೆ
ಇನ್ನು ಇದ್ರೊಳಗ ಅಡ್ಡಾಡ್ಕೊತ ಹಾಡ್ಕಿ ಕೇಳೋರ್ಗೆ 20 ಸಲ ನಮಸ್ಕಾರ.
ಓಕೆ ಓಕೆ. ಕೈ ಮುಗಿದ ಕಾಕ.
ಇನ್ನು ಬಸಣ್ಣ, ಇನ್ನು ನಮ್ಮ ಬಳಗದವ್ರು ಕೂಡ್ಯಾರ ನನ್ನ ಕಳಬಳ್ಳಿ ಅವರು.
ಏನಪ್ಪ ಮುದುಕ ಬಾಳ ಮಂದಿ ಕೂಡ್ಯಾರಪ್ಪ ಅಕ್ಕನ್ ಕಳಬಳಿ.
ಎಲ್ಲಾ ನನ್ನ ತಾಯಿ ಬಳಗಕ್ಕ ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ.
ಅಕ್ಕ ಅವ್ರ, ಹ್ಞೂ, ಅವ್ರು ಹುರುಪ್ ಇರ್ತಾರ.
ಹಿಂಗೋ ಹಿಂಗ್ ಹುರುಪಿರಿ, ಹಿಂಗ್ ಹುರುಪಿರಿ.
ಇಲ್ಲಿ ಕೇಳ್ರಿ, ನೀವು ಒಂದ ತಕಡಿಯಾಗಿಟ್ಟು ತೂಗಂಗಿದ್ರ ತೂಗ್ರಿ, ಇಲ್ಲ ಸುಮ್ ಹಾಡ ಹಾಡ್ರಿ ಅತ್ತನ್ನ.
ಏನ ಯಾಕ
ಇದ್ರಾಗ ಒಬ್ರಿಗೊಂದ್ ಮನಿ ಒಬ್ರಿಗೊಂದ್ ಮನಿ ಭೇದ ಭಾವ ಮಾಡ್ಲಾಕ್ ಹೋಗ್ಬೇಡ್ರಿ ನೀವು.
ಯಾರ್ಯಾರಿಗಿ
ನನ್ನ ತಂದಿ ಬಳಗಕ್ಕೆ ಭೇದ ಭಾವ ಮಾಡ್ರಿ ನೀವು.
ನೋಡು, ಎಲ್ಲ ಅಪ್ಪಗಳ ಕಣ್ಣಾಗ ನೀ ಚಲೋ ಆಗಿ ನಾನು ಕೆಟ್ಟ ಮಾಡಿ ಹೋಗಬ್ಯಾಡ.
ಮುದುಕೆ ತಪ್ಪಿದ್ರೆ ಇವ್ರನ್ನ ಬಿಡುದು ಬೇಡ. ಯಾಕತ್ತಿ?
ಹ್ಞೂ
ಹೇ ಏನಾಗ್ಯದ ಹೇಳು.
ಹಾ, ನೀವು ಹ್ಞೂ ಅಟ್ಟನ. ಅಕ್ಕವ್ರ, ನನ್ನ ತಂದಿ ಬಳಗಕ್ಕೆ ಕುತ್ತಂತ ತಂದಿ ಬಳಗಕ್ಕೆ ಒಂದ್ ಸಾರಿ ನಮಸ್ಕಾರ ಮಾಡ್ರಿ, ನಿತ್ತವ್ರಿಗೆ 2 ಸಲ ನಮಸ್ಕಾರ ಮಾಡ್ರಿ, ಹಿಂಗ 8 10 20 ಸಲ ನನ್ನ ತಂದಿ ಬಳಗಕ್ಕೆ ನಮಸ್ಕಾರ ಮಾಡ್ರಿ.
ಹೌದು, ನಿನಗೇನಾಗ್ಯದ?
ಈ ಮಣ್ಣು ತಿನ್ನು ಕಂಪನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡ್ರಿವಾ?
ಹೇ
ಹ್ಮ್, ಹೆಂಗತ್ತಿ ಮುದುಕ್ಯಾ?
ಹ್ಞೂ.
ಏನಂದಿ?
ಈ ಮಣ್ಣು ತಿನ್ನು ಕಂಪನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡ್ರಿ ನೀವು?
ನೀ ಮಣ್ಣು ತಿನ್ನು ಕಂಪನಿ ಏನಿದ್ರೆ ನೀನು ಸುಮ್ಮ ಬಿಡಂಗಿಲ್ಲ ಮಗಳ, ನಿನ್ ಕಲ್ಲು ತಗೊಂಡ್ ಜಾಡಿಸಿ ಹೋಗಿತ್ತಾರ.
ಅವ್ರ ಕಲ್ಲು ಹೋಗ್ಯಲ್ಲ ನನ್ನ ಕೋಣ ಅದರಿ.
ಗ್ಯಾರಂಟಿ
ಅವ್ರ ಕಲ್ಲು ಒಗಿತಾರ ತಂದ ಕಮಿಟಿ ಅವ್ರ ಮ್ಯಾಗ ತಂದ್ ಕುಣಿಸ್ಯಾರಿ ಇಲ್ಲಿ.
ಅಂದ್ರ ಅಟ್ ಗ್ಯಾರಂಟಿ ಇಟ್ಟು ಮಾತಾಡತಿ.
ಅಕ್ಕವ್ರ, ನನ್ನ ತಾಯಿ ಬಳಗಕ್ಕ ಯಾಕೆ ಮಣ್ಣು ತಿನ್ನು ಕಂಪನಿ ಅತ್ತನ ಅದನ್ನು ಕೇಳ್ರಿ.
ಯಾಕ?
ಮತ್ತ ಹೇಳ್ತನಲ್ರಿ, ನನ್ನ ಮುದುಕ್ಯಾನ ಹಡಿಬೇಕಾದ್ರೆ ಇವ್ರು ಮಣ್ಣ ತಿಂದ ಹಡದಾರ್ರಿ.
ಅದಕ್ಕೂ ಒಂದು ಕಾರಣ. ಹೆಂಗೋ ಮಣ್ಣು ತಿಂದ ಹಡ್ದಾರ, ನಿನಗೆ ಹೆಂಗ್ ಗೊತ್ತು?
ಹೌದಲ್ಲಿವಾ? ನೀವು ಶಾಣೆ ಅದಿರೇನು ಹುಚ್ಚದಿರಿ?
ಹೆಂಗ
ನಮ್ನ ಇಬ್ಬರು ನೋಡ್ರಿ ಗುರ್ತಾಗಲ್ರಿ.
ಹೆಂಗೋ?
ನಾವ್ ಎಷ್ಟ್ ಕೆಂಪು ಹುಟ್ಟಿ ನೋಡ್ರಿ.
ಹೇಯ್ ನೋಡು, ನೀ ಕರ್ರಗ್ ಹುಟ್ಟಿ ಅಂತ ನಮ್ಮ ಅವ್ವಾಗ ಬೈಬೇಡ.
ಇಲ್ಲವ ಇಲ್ಲ.
ನನ್ನ ತಾಯಿ ಬಳಗಕ್ಕ ಯಾಕ ಕೋಟಿ ಕೋಟಿ ನಮಸ್ಕಾರಪ್ಪ ಅಂತ ಕೇಳಿದ್ರ, ಇವತ್ತ ಹಗಲ್ ಹೊತ್ತು ಕಾರ್ಯಕ್ರಮ ಇದ್ರೂನು ಕೂಡ ಬಸನ್ನ, ಇವತ್ತೊಂದು ಕಬಡ್ಡಿ ನಡೀಲಿ, ಕುಸ್ತಿ ನಡೀಲಿ, ಆರ್ಕೆಸ್ಟ್ರಾ ನಡೀಲಿ, ಇವತ್ತು ಗೀಗಿ ಪದ ನಡೀಲಿ, ಡೊಳ್ಳಿನ ಪದ ನಡೀಲಿ, ಎಲ್ಲಾ ನನ್ನ ತಂದೆ ಬಳಗದವ್ರದ್ದು ಯಾರ್ದು ಅಂಜಿಕಿಲ್ಲದಂಗ ರಾಜ್ಯಾರೋಷವಾಗಿ ನೀವು ಕೂಡ್ತೀರಿ.
ಹೌದಾ? ಹೌದು. ಹಾ ಹಾ ಹೌದಿಪ್ಪ. ಹೌದು. ನಮ್ಮ ಬಳಗ ಎಲ್ಲಿ ಡಮ್ ಅಂತ ಡುಮ್ ಇರತ್ತಾರೆ ಅವರು.
ಹೆಂಗ?
ಆದ್ರೆ ನಿಮ್ಮ ಬಳಗ ಡಮ್ ಅಂದಲ್ಲಿ ಡುಮ್ ಇರ್ಲಾಕ್ ಸಾಧ್ಯ ಇಲ್ಲ ಮುದುಕ್ಯ.
ಆದ್ರ ಈ ಗ್ರಾಮದೊಳಗೆ ಇಟ್ಟೆಲ್ಲಾ ತಾಯಿ ಬಳಗದವ್ರು ಕೂಡಿರಲ್ಲ, ಇದು ಬಾಳ ಹೆಚ್ಚಿನ ವಿಷಯದ ಬಸನ್ನ.
ಹಾ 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 ಅಕ್ಕ ಅವ್ರ, ಇಲ್ಲೊಂದ್ ಮಾತು ಕೇಳ್ತೀನಿ ನಿಮಗ.
ಯಾಕ ಏನಂತ?
ನಮ್ಮ ತಾಯಿ ಬಳಗದವ್ರು ಯಾಕೆ ಬಂದಾರತ್ರಿ
ನಾನ್ ನಿನಗೊಂದು ಮಾತು ಕೇಳ್ತೀನಿ.
ಕೇಳ್ರಲ್ಲ.
ನಮ್ಮ ಅಪ್ಪನ ಬಳಗದವರೆಲ್ಲ ಯಾಕೆ ಬಂದಾರ?
ಡೊಳ್ಳಿನ ಹಾಡ ಕೇಳಾಕ್ ಬಂದಾರ.
ನಮ್ಮ ಅವ್ವಗಳು ಹಾಡ್ಕಿ ಕೇಳಾಕ ಬಂದಾರ.
ಹುಚ್ಚದ ನೀವು ತಲಿ ಕೆಟ್ಟದ್ ನಿಮ್ಮ ತಾಯಿ ಬಳಗದವ್ರು ಹಾಡಿಕೆ ಕೇಳಾಕ್ ಬಂದಾರ ನೀವು ತಿಳ್ಕೊಂಡಾರಿ.
ಯಾಕೆ ಬಂದಾರ?
ಆದ್ರ ನಮ್ಮ ತಾಯಿ ಬಳಗದವ್ರು ಅದಕ್ ಬಂದಿಲ್ರಿ.
ಮತ್ತ
ಈ ಮದ್ದಿನ ಬಿಸಿಲಾಗ ಯಾವ ಧಾರಾವಾಹಿ ಹತ್ತಾಲತ್ ಬಂದಾರ ಅವರು.
ಹೇ, ನೀ ಹಂಗ ಅನ್ಬೇಡ.
ಹೌದ್ ಹೌದು.
ನನ್ನ ತಾಯಿ ಬಳಗ ಹೆಂಗ ಕೂತ ಹಾಡ್ಕಿ ಕೇಳತಾರಪ್ಪ ಅಂತ ಕೇಳಿದ್ರ, ಎಲ್ಲಾ ಕಡೆ ಕಾರ್ಯಕ್ರಮ ಮಾಡಿವಿ, ಆದ್ರ ನನ್ನ ತಾಯಿ ಬಳಗ ನೋಡಿದ್ರ ಎದ್ದು ನಿಂತು ಕೈ ಮುಗಿಬೇಕು ಅಂತ ಪದ್ಧತಿ ಒಳಗ ಕೂತ ಹಾಡಿಕೆ ಕೇಳತ್ತಾರ.
ಹೆಂಗ್ರಿವಾ? ಮಾಡೀವ್ರಿಪ್ಪ ಮಾಡೀವಿ. ಹೌದಿವ, ಹೌದು ಹೌದು.
ಎಂತ ಸಂಸ್ಕಾರ!
ಎಂತ ಸಂಸ್ಕಾರ ಇವ!
ತಲೆ ತುಂಬ ಶರಗ ಹಚ್ಕೊಂಡು, ಹನಿ ತುಂಬ ಕುಂಕುಮ ಹಚ್ಕೊಂಡು, ಕೈ ತುಂಬ ಬಳಿ ಹಾಕೊಂಡು, ಸಾಕ್ಷಾತ್ ತುಳಜಾಪುರ ಅಂಬಾಭವಾನಿನೇ ಬಂದು ಕುತ್ತಂಗಾಗ್ಯದ.
ಹೊಚ್ಕೊಂಡು ಹಚ್ಕೊಂಡು ಹಾಕೊಂಡು
ಸಾಕ್ಷಾತ್ ತುಳಜಾಪುರ ಅಂಬಾಭವಾನಿ ಬಂದು ಕುತ್ತಂಗಾಗ್ಯದ.
ಹೌದ್ ಹೌದು.
ಎಲ್ಲಾರ ನೋಡಿವನ ಹಿಂಗ ತಾಯಿ ಬಳಗದವ್ರು ಕೂತಿದ್ದು?
ಮುದುಕಿಯ ಸಾಕ್ಷಾತ್ ತುಳಜಾಪುರ ಅಂಬಾಬಾಯಿ ಚಸ್ಮಾ ಹಾಕೊಂಡ ಕುಂಡಿರ್ತಾಳನ್ರಿ. ಅಂದ್ರ ಯಾವ ನೀ ತೆಗಿಬೇಡ, ನಾವು ಕಾಣಲ್ಲ ಮತ್ತ.
ಏಯ್, ನೀ ಬಡಿಸಿ ಯಾವ ನೀ ತೆಗಿಬೇಡ,
ಅಕ್ಕ ಅವ್ರ ದೇವ್ರಿಗೆ
ನೋಡಿ ಮಾತಾಡು.
ಅಂದ್ರೆ ದೇವ್ರಿಗೆ ಕಣ್ಣು ಬಂದಂಗ ಆಯ್ತು.
ಹೇ ಯವ್ವ, ನೀವು ಸಿಟ್ಟು ಮಾಡ್ಕೋಬೇಡ್ರಿ, ನಿಮ್ಮ ಮನೆ ಮಕ್ಕಳಾಗಿ ಮಾತಾಡ್ತೀವಿ. ಯಾವತ್ತು ಹಿಂಗ ನಗನಗತ್ತಾ ಇರಿ.
ಹೌದಿಪ್ಪ ಹೌದು ಹೌದು.
ಆ ಶಾವರ ಸಿದ್ಧ ನಿಮ್ಮ ಸಂಸಾರದೊಳಗ ನಿಮ್ಮ ಹೆಂಡ್ರು ನಿಮ್ಮ ಮಕ್ಕಳು ಯಾವತ್ತು ನಗನಗ್ತಾ ಇರುವಂಗ ಆಶೀರ್ವಾದ ಮಾಡ್ಲೇನು ಅಂತ ಮಾತಿಟ್ಟುಕೊಂಡು ಮತ್ತೆ ಮುಂದೆ ಹೇಳುದದ ಹೆಂಗ ಕೇಳು.
ಇಟ್ಕೊಂಡು ಹೇಳ್ರಿ ಹೇಳ್ರಿ. ಹೆಂಗ್ರಿಪ್ಪ?
ತಾಯಿ ತಂದಿಗೆ ಪ್ರೀತಿದಿಂದ ಮಾಡಲಿಲ್ಲೋ ಮಾಯ, ನಿನಗ ಬಿಡುತ್ತದ ಹ್ಯಾಂಗೋ ಶನಿಯ,
ಮಾಯಾ ಶನಿಯ
ನಿನ್ನ ಮಕ್ಕಳ ಹಾಕ್ಲಿಲ್ಲ ಕೂಳ ತಿಳಿತಾಗ ವಿಷಯ ಒಬ್ಬರ
ವಿಷಯ ತಲೆ ಮ್ಯಾಲ ಬರ ಕೈ
ಕೈಯ.
ಮಾಯ ಶರೀರ ಮಾನಾಗಿ ಹೋಗ್ತದ ಸಿರಲರಿ ಕಾಯ ಸತ್ಯಕ್ಕ ಇರಲಿ ಮನ್ಯಾಯ.
ಸತ್ಯಕ್ಕ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ, ಮುಗದ ಹೇಳುವ ಕೈಯ. ಮಾನವ ಜನ್ಮ ಐತಿ ಕೊನೆ.
ಶಿವನಿಗೆ ಮಾತ ಕೊಟ್ಟದು ನುಡಿತೀನಂತ ಶಿವಯ ಮರತು ಸೇರಿದಿ ಕೆಟ್ಟ
ಮರೆತ ಶಿವಯ ಕೆಟ್ಟ ಮನೆಯ.
ಧರ್ಮದ ಬುದ್ಧಿ ಹಿಡಿಯಪ್ಪ ಸಿಗತಾದ
ಪಯತಿ ವಿಜಯ
ಮರತು
ಬೀಳಬ್ಯಾಡ ಬಲಿಯ. ಮಾಯ ಶರೀರ ಎದು ಮಾನಾಗಿ ಹೋಗ್ತದ ಸಿರವಲ್ಲರ ಕಾಯ. ಸತ್ಯಕ್ಕ ಇರಲೇನೆ ಮನ್ಯಾಯ. ಸತ್ಯಕ್ಕ ಸಾವಿಲ್ಲ, ಸುಳ್ಳಿಗೆ ಸುಖವೆಲ್ಲ, ಮುಗದ ಹೇಳುವೆ ಕೈಯ. ಮಾನವ ಜನ್ಮ ಐತಿ ಕೊನೆ.
ಸಿದ್ಧ ಮಾಳಪ್ಪ ಲಿಂಗ ಬೀರ ಸುಟ್ಟ ತನ್ನ
ರಪ್ಪದ ಧ್ಯೇಯ
ಹಗಲು ಇರಳು ಕಾದ
ಕೊರೆಯ
ನೆಲ್ಲಕ್ಕಿ ಬಾನ ಪಲ್ಲಕ್ಕಿ ಪದವಿ ಹರಕಿ ಕೊಟ್ಟ ಜಗದಾಗ
ಮರೆಯ ಆದ ಭಂಡಾರ ಒಡೆಯ. ಮಾಯ ಶರೀರ ಎದು ಮಾನಾಗಿ ಹೋಗ್ತದ ಸರವಲ್ಲರ ಕಾಯ. ಸತ್ಯಕ ಇರದೆ ಮನ್ಯಾಯ. ಸತ್ಯಕ್ಕ ಸಾವಿಲ್ಲ, ಸುಳ್ಳಿಗೆ ಸುಖವೆಲ್ಲ, ಮುಗದ ಹೇಳುವೆ ಕೈಯ. ಮಾನವ ಜನ್ಮ ಐತಿ ಕೊನೆಯ.
ಗುರುವಿನ ಝಳಕ ಆಗಿ ಹರಿಯಲೆಂದು
ತನ್ನ ಮುಂದ ನದಿಯ
ಅದಕ್ಕ ಅಂದ್ರ ಹಾಲ
ಹೊಳೆಯ.
ಗುರುವಿನ ಸೇವಾ ಮಾಡ್ಯಾನೋ ದೇವ
ಎತ್ತ ಮಳಿಂಗರಾಯ
ಭಕ್ತರಿ
ಆಗ ಬಂದೋದಯ. ಮಾಯ ಶರೀರ ಎದು ಮಾನಾಗಿ ಹೋಗ್ತದ ಸಿರವಲ್ಲರ ಕಾಯ. ಸತ್ಯಕ ಇರದನೆ ಮನ್ಯಾಯ. ಸತ್ಯಕ ಸಾವಿಲ್ಲ, ಸುಳ್ಳಿಗೆ ಸುಖವೆಲ್ಲ, ಮುಗಿದ ಹೇಳುವ ಕೈಯ. ಮಾನವ ಜನ್ಮ ಇಟ್ಟುಕೊಂಡೆ.
ಗುರುವಿನ ಝಳಕ ಯಾರು?
ಯಾರು?
ತಾಯಿ ತಂದಿಗೆ ಏನ್ ಮಾಡ್ಬೇಕಾಗ್ಯದ?
ತಾಯಿ ತಂದಿನ ಮನಿ ಹೊರಗೆ ಹಾಕಬೇಕಾಗ್ಯದೇವ.
ಮನಿ ಹೊರಗ್ ಹಾಕ್ಬೇಕಾಗ್ಯದ.
ಹೌದ್ ಹೌದ್.
ತಾಯಿ ತಂದಿನ ಮನಿ ಹೊರಗ ಹಾಕಿದ್ರ ನಿನಗೇನ ಲಾಭ ಅದ ಹೇಳು?
ಕೇಳ್ರಲ್ಲ, ಹೆಂಡ್ರು ಮಕ್ಕಳು ಚಂದಂಗ ಈಗ ಒಂದ್ 4 ದಿನ ಸಂಸಾರ ಮಾಡ್ಬೋದು ಮುದಕ್ಕೆ. 4 ದಿನ ಬಸ್ ಫ್ರೀ ಅದಾವು.
ಅದಾವ.
ಕಾಶಿ ರಾಮೇಶ್ವರ ಸಿರ್ಸಲ್ ಮಲ್ಲಿಕಾರ್ಜುನ ದರ್ಶನ ಪಡ್ಕೊಂಡ್ ಬರ್ಬೋದು ಮುದಕ್ಯ. ಯಾನತಿ?
ಹ್ಞೂ ಅಂದ್ಲೆ.
ಹಾ
ತಾಯಿ ತಂದಿನ ಹೊರಗ್ ಹಾಕಿ ಇವ್ ಕಾಶಿ ರಾಮೇಶ್ವರಕ್ಕೆ ಹೋಗಾವಂತ.
ಹೌದ್. ಇನ್ ಬಾಯ ಕರೆಂಟ್ ಬರತ್ತತ್ರಿ ಇದ್ರಾಗ.
ಬಾ ಬರ್ಲಿಗಪ್ಪ, ನಿನಗ ತಾಯಿ ತಂದಿನ ಹೊರಗ್ ಹಾಕಿದ್ರ ಹಿಂಗ ಆತದ
ಏ ಇಲ್ರಿ, ತಾಯಿ ತಂದೆ ನಾನಂತನ ಬರತ್ತತ್ತ.
ನೋಡು ಬಸಣ್ಣ.
ಹೌದ್. ಏನ್ರಿಪ್ಪ
ತಾಯಿ ತಂದಿನ ಮನಿ ಹೊರಗ ಹಾಕಿ ಮಲ್ಲೈಗ್ ಹೋದ್ರ ಮಲ್ಲೈ ಒಲಿತಾನ, ಜಾಡೀಶ್ ಒಲಿತಾನ.
ಅಕ್ಕ ಅವ್ರು ಒಲಿವಲ್ಲನ್ರಿ, ಜಾಡಿಸಿ ಒದ್ಯಾಲ್ರಿ, ಕಂಡಾಪಟ್ಟಿ ಖರ್ಚು ಮಾಡ್ಕೊಂಡು ಹೋಗಿರ್ತೇವ್, ಮತ್ತ ಒಲಿವಲ್ಲನ್ರಿ.
ಮತ್ತ ಭಗವಂತ ನೋಡು, ನಿಂದು ಮದುವೆ ಆಗಿರ್ಬೇಕಲ್ಲ.
ಹೌದು. ಹಾ ಹಾ. ಅಕ್ಕ ಅವ್ರ ಮದಿವೆ ಅಷ್ಟ ಅನ್ಬೇಡ್ರಿ, ಎರಡು ಮಕ್ಕಳು ಹುಟ್ಟ್ಯಾವ್ರಿ.
ಯಾಕ ಎರಡು ಹಡದಿಯ?
ಹೌದ್.
ಏನೇನು
ಒಂದ್ ಹೆಣ್ಣು ಆಡ್ದೇನ್ರಿ, ಒಂದ್ ಗಂಡ ಆಡ್ದೇನಿ.
ಅಂದ್ರ ಗಂಡ ಹುಟ್ಟ್ಯದ.
ಏ ಹುಟ್ಟ್ಯಾನಿವ ರಾಜ್ಕುಮಾರ.
ನೋಡು ಬಸಣ್ಣ, ಈಗ ನೀ ನಿನ್ನ ಹೆಂಡತಿ ಜೋಡಿ ಮಜಾ ಮಾಡೋ ಸಲುವಾಗಿ ನಿನ್ನ ತಾಯಿ ತಂದಿನ ಹೊರಗ ಹಾಕಿ ನಿನ್ನ ಮಗನೂ ನಾಳೆ ಅವನು ದೊಡ್ಡವಾಗವ, ಅವಂಗೂ ಮದುವೆ ಆಗುವುದು, ಅವಂಗೂ ಹೆಂಡತಿ ಬರಾಕಿ, ಅವನ ತಲಿ ಒಳಗೂ ಹೆಂಡತಿ ಜೋಡಿ ಮಜಾ ಮಾಡ್ಬೇಕು ಅನ್ನೋದು ವಿಚಾರ ಬರುದು.
ಏನಿವ? ಹೌದ್. ಹಕ್ಕಿನ್ರಿಪ್ಪ. ಹೌದು ಹೌದು. ಹಾ ಹಾ. ಬರುದಲ್ಲಿವ.
ಈಗ ಬರೇ ನಿನ್ನ ತಾಯಿ ತಂದೆ ನಿನ್ನ ಸುದ್ದದಿಂದ ನೀ ಹೊರಗೆ ಹಾಕಿರ್ಬೇಕು ಕರೆ.
ಮತ್ ನಾಳೆ ಏನ್ ಮಾಡ್ತಾನ್ರಿಪ್ಪ?
ನಿನ್ನ ಮಗ ನಾಳೆ ನಿನ್ನ ದುಬದಾಗ ನಾಲ್ಕು ವಾತ್ ಹೊರಗೆ ಹಾಕ್ತಾನ. ಮೊದಲು ಎಚ್ಚರಿಟ್ಟು ಬಾಳೆ ಮಾಡು.
ಮುದುಕಿ ಅವ್ನ್ ಮದುವೆ ಮಾಡುದ ಬಿಟ್ರೆ ಹೆಂಗ?
ಏನು ಮಠ ಕಟ್ಟಬೇಕೈತಿ?
ಏ ಮದುವೆ ಮಾಡ್ಬೇಕಲ್ಲಿವ.
ಹಂಗಿಲ್ಲ.
ಹೌದು.
ಇಲ್ಲೇ ನನ್ನ ಅಣ್ಣತಮ್ಮರು ಕೂಡಿರಲ್ಲ, ದಯವಿಟ್ಟು ಯಾರು ಗದ್ದಲ ಮಾಡಕ್ ಹೋಗ್ಬೇಡ್ರಿ.
ಹಾ ಹಾ. ಬಾಯಿ ಅಟ್ಟ ಮಾಡ್ರಿ.
ಹೇ ಯಾಕಪ್ಪ ಅಂತ ಕೇಳಿದ್ರ ಎಲ್ಲಾ ನನ್ನ ಅಣ್ಣತಮ್ಮರಿಗೆ ಕೈ ಮುಗಿದೊಂದು ಮಾತು ನೆನಪು ಮಾಡಿ ಕೊಡೋದದ.
ಹ್ಮ್. ಯಾಕ್ರಿವ? ಏನ್ರಿಪ್ಪ ಅದು?
ನೀವು ಸಣ್ಣಾಗಿರ್ತಾಗ ಹೆಂಗ ನಮ್ಮ ತಾಯಿ ತಂದೆ ನಿಮ್ಮನ್ನು ಜಾಕಿ ಜತನ ಮಾಡ್ಯಾರಪ್ಪ ಅಂತ ಕೇಳಿದ್ರ, ಒಂದು ದಿನ ನಿಮಗ ತಿಳುವಳಿಕೆ ಇಲ್ಲದಂತ ಸಮಯ ಒಳಗ ನಮ್ಮ ಅಪ್ಪ ಹೊರಗ ಅಕ್ಕಲ್ ಕೊಟ್ಟು ಬಜಾರ್ಕ ಹೊಂಟಿರ್ತಾರ.
ನೀವು ಸಣ್ಣಾಗಿದ್ದಾಗ ಹೆಂಗ್ರಿಪ್ಪ? ಹೌದು. ಹೌದಪ್ಪ ಹೌದು.
ಆಗ ನಮ್ಮ ಅಪ್ಪನ ಬೆನ್ನ ಹತ್ತಿ, ಯಪ್ಪ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಬೆನ್ನ ಹತ್ತಿ ಹೊಕ್ಕಿರ್ತೀರಿ.
ಹಾ ಹಾ.
ಆಗ ನಮ್ಮಪ್ಪ ಹೊಳಮಡಿ ಬಂದು ನಿಮ್ಮ ತಲೆ ಸವರಿ ನಿಮ್ಮನ್ನ ಸಮಾಧಾನ ಮಾಡಿ ಒಂದ್ ಮಾತು ಹೇಳ್ತಾನ.
ಬಂದು ಸೌರಿ ಮಾಡಿ ಏನತ್ತಿಪ್ಪ?
ಯಪ್ಪ ಕಂದ, ನೀ ನನ್ನ ಬೆನ್ನ ಹತ್ತಿ ಹೊರಗ ಬರಾಕ್ ಹೋಗ್ಬೇಡ.
ಓ ಹೌದು.
ಯಾಕಂದ್ರ ಹೊರಗ ಮಳಿ ಬಾಳದ, ನಿನ್ನ ನೆತ್ತಿ ತೊಯ್ತದ, ಕಾಲಿಗೆ ಕೆಸರು ಹತ್ತದ.
ಹೌದಲ್ರಿವಾ?
ನೀ ಮನ್ಯಾಗ ಕುತ್ತಲ್ಲಿ ಏನ್ ಕೈ ಮಾಡಿ ಬೇಡ್ತಿ ಬೇಡು, ನಾ ತಂದ ನಿನಗ ಕೊಡ್ತೀನಿ ಅಂತ ಹೇಳಿ ಹೆಂಗ ನಮ್ಮ ತಾಯಿ ತಂದಿ ಬಾಯಾಂದ ತೆಗೆದು ಬಾಯಾಗ ಹಾಕಿ ಜ್ವಾಕಿ ಜತನ ಮಾಡ್ಯಾರಲ್ಲ, ಈ ಅರು ನೀವು ಹಿಡಿಬೇಕಾಗ್ಯದ.
ಹೌದು. ಹೌದಿಪ್ಪ. ಯಾವಾಗ ಹಿಡಿಬೇಕಾಗ್ಯದಿವ?
ಓ ಮೊಬೈಲನ್ನ, ಈ ಅರು ನೀವು ಹಿಡಿಬೇಕಾಗ್ಯದ.
ಹೌದ್ ಹೌದು.
ಈ ಅರು ನೀವು ಹಿಡಿಬೇಕಾಗ್ಯದ. ಯಾವಾಗ ಮುಂದ ನೀವು ದೊಡ್ಡವರಾದ ಮ್ಯಾಗ ನಿಮಗ ಹೆಂಡ್ರು ಬಂದ ಮ್ಯಾಗ ನಿಮ್ಮ ತಾಯಿ ತಂದಿಗೆ ವಯಸ್ಸಾದ ಕಾಲಕ್ಕ ಆ ಮುದುಕ ಮುದುಕಿ ನಿಮ್ ಮನ್ಯಾಗ ಎಲ್ಲೋ ಒಂದು ಮೂಲ್ಯಾಗ ಕೂತ್ ಕೈ ಮಾಡಿ ರೊಟ್ಟಿ ಬೇಡತಿರ್ತಾವ.
ಯಾವಾಗ್ರಿಪ್ಪ? ಹಾ ಹಾ. ಹೌದಿವ. ಹೌದಿಪ್ಪ.
ಅಂತ ಮುದುಕ ಮುದುಕಿಗೆ ಅನ್ಯಾಯ ಮಾಡಬೇಡ್ರಿ.
ಹಾ ಹಾ.
ನಿಮ್ಮ ತಾಯಿ ತಂದೆಗೆ ಹೊಟ್ಟೆ ತುಂಬ ಊಟಕ್ಕೆ ಹಾಕಿ ಚೆನ್ನಾಗಿ ನೋಡ್ಕೊರತ್ತ. ನಿಮಗೆ ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ.
ಹೌದು ಹೌದ್ರಿಪ್ಪ, ಹೌದು.
ಬಸಣ್ಣ, ಒಂದು ಮಾತು ಹೇಳುದದ.
ಏನಿಪ್ಪ? ಏನ್ರಿವಾ?
ಈ ಕೆಟ್ಟ ಕಲಿಯುಗದೊಳಗ, ಈ ಕೆಟ್ಟ ಕಲಿಯುಗದೊಳಗ ಯಾರ ತಾಯಿ ತಂದಿನ ಚೆನ್ನಾಗಿ ಜಾಕಿ ಜತನ ಮಾಡ್ತಾನಲ್ಲ, ಅವನೇ ಕರೆ ಕರೆ ತಾಯಿ ಮಗ.
ಹಾ ಹಾ ಹಾ. ಹೌದಾ?
ಇರ್ಲಿಕ್ಕ ನಾಯಿ ಕಿತ್ತ ನಾಯಿ ಮಗ, ನಾಯಿ ಕಿತ್ತ ನಾಯಿ ಮಗ, ನಾಯಿ ಕಿತ್ತ ನಾಯಿ ಮಗ ಅಂತ ಹೇಳ್ತಾರ.
ಮುದುಕ್ಯ ಜ್ಞಾನಿಗಳು ಎಷ್ಟು ಚಂದ ಹೇಳ್ಯಾರ ನೋಡು. ತಾಯಿ ತಂದಿನ ನೋಡ್ಕೊಂಡವ್ರು ತಾಯಿ ಮಕ್ಕಳತ್ತ,
ಮತ್ತ ತಾಯಿ ತಂದಿನ ಹೊರಗೆ ಹಾಕಿದವರು ಇಂಥವ್ರು.
ಅವರು ನಾಯಿ ಮಕ್ಕಳ. ಅವ್ರ ಇದ್ರಾಗ ಒಂದ್ ಸಂಶಯ ಬತ್ ನನಗ, ಬಹುಶಃ ನಾನು ಹ್ಯಾಂತ್ ನಾಯಿ ಮಗಳೇ ಇರ್ಬೇಕತ್ತಿನ.
ಏನಂತ? ಅಂದ್ರ
ನನ್ನ ತಾಯಿ ತಂದಿನ ಹೊರಗೆ ಅದ ಹಾಕಿದ್ರ ನಾ ಹಾಕಿಲ್ರಿ, ನಾ ತಾಯಿ ಮಗ ರೀ.
ನೀ ಹಾಕಿಲ್ಲ. ನೀ ನೋಡು, ಪಾಲ ಎಲ್ಲಾರ್ಗೂ ಬರುದ.
ಹೌದ್.
ಅದಕ್ಕೆ ತಾಯಿ ತಂದಿನೇ ದೇವ್ರನು ಅಂತ ಮಾತಿಟ್ಟುಕೊಂಡು ಹೆಂಗ ಕೇವು?
ಇಟ್ಕೊಂಡು ಹೇಳ್ರಿಪ್ಪ.
ಗುರುವಿನ ಜಳಕ ಆಗಿ ತನ್ನ ಮುಂದ ಹರಿಯಲೆಂದು ನದಿಯ, ಅದಕ್ಕ ಅಂದ್ರ ಹಾಲದೊಳೆಯ.
ನದಿಯ ಹೊಳೆಯ
ಗುರುವಿನ ಸೇವಾ ಮಾಡ್ಯಾನೋ ದೇವ ಅಂತ
ಎತ್ತ ಮಳಿಂಗರಾಯ
ಭಕ್ತರಿಗ ಉದಯ.
ಆಗ ಬಂದೋದಯ ಮಾಯ ಶರೀರಯದ ಮಣ್ಣಾಗಿ ಹೋಗ್ತದ ಸಿರವಲ್ಲರ ಕಾಯ, ಸತ್ಯಕ ಇರಲೇನೆ ಮನ್ಯಾಯ. ಸತ್ಯಕ ಸಾವಿಲ್ಲ ಸುಳ್ಳಿಗೆ ಸುಖವೆಲ್ಲ ಮುಗುದ ಹೇಳುವ ಕೈಯ, ಮಾನವ ಜನ್ಮ ಐತಿ ಕೊನೆಯ.
ಜಮಖಂಡಿ ತಾಲೂಕ ಮುತ್ತೂರ ಊರ ಬೆಳಸಾದೋ ಕಲೆಯ, ಕಾಶಿಲಿಂಗಂದ ಐತಿ ಮುತ್ತಿನ ಗುಡಿಯ.
ಕಲೆಯ
ಮಾಳನ್ನ ಕೂಸ ಬರ್ದಾರೋ ಪ್ರಾಸ ತಿಂದ ಹಾಲಿನ ಗುರುವಾಗಿ
ಕೆನೆಯ ಬಂದು ಮಳೆಗರಾಯ ಮಾಯ ಶರೀರಯದ ಮಣ್ಣಾಗಿ ಹೋಗ್ತದ ಸಿರವಲ್ಲರ ಕಾಯ, ಸತ್ಯಕ ಇರಲೇನೆ ಮನ್ಯಾಯ. ಸತ್ಯಕ ಸಾವಿಲ್ಲ ಸುಳ್ಳಿಗೆ ಸುಖವೆಲ್ಲ ಮುಗುದ ಹೇಳುವ ಕೈಯ, ಮಾನವ ಜನ್ಮ ಐತಿ ಕೊನೆಯ.
ಜಮಖಂಡಿ ತಾಲೂಕ ತೊದಲಬಾಗಿ ಊರ ಬೆಳಸದೋ ಕಲೆಯ, ಮಡ್ಡಿಸಿದ್ದಂದ ಐತಿ ಮುತ್ತಿನ ಗುಡಿಯ.
ಕಲೆಯ
ಮಾಳನ್ನ ಕೂಸ ಬರ್ದಾರೋ ಪ್ರಾಸ ತಿಂದ ಹಾಲಿನ ಗುರುವಾಗಿ.
ತಿನ್ನು ಹಾಲಿನ ಕೆನೆಯ ಬಂದು ಮಳೆಗರಾಯ ಮಾಯ ಶರೀರಯದ ಮಣ್ಣಾಗಿ ಹೋಗ್ತದ ಸಿರವಲ್ಲರ ಕಾಯ, ಸತ್ಯಕ ಇರಲೇನೆ ಮನ್ಯಾಯ. ಸತ್ಯಕ ಸಾವಿಲ್ಲ ಸುಳ್ಳಿಗೆ ಸುಖವೆಲ್ಲ ಮುಗುದ ಹೇಳುವ ಕೈಯ, ಮಾನವ ಜನ್ಮ ಐತಿ ಕೊನೆಯ.